ನಮಸ್ತೆ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ರಾಹುಲ್ ಗಾಂಧಿಯ ಹೊಸ ಬಾಂಬ್ ನಿನ್ನೆ ಹಾಕಿದ್ದು ಆಪರೇಶನ್ ಹೆಚ್. ಯುವ ಸಮುದಾಯ ಕೆರಳಿಸಿ ಭಾರತದಲ್ಲಿ ಒಂದು ನೇಪಾಳ ಮಾದರಿಯಲ್ಲಿ ದಂಗೆ ಪ್ರಚೋದಿಸಿದರೆ, ಮತ್ತೊಬ್ಬರು ವಿಶ್ವಕಪ್ ಗೆದ್ದ ಹೆಣ್ಮಕ್ಕಳನ್ನ ಸುತ್ತ ಕೂರಿಸಿಕೊಂಡು ಆತ್ಮೀಯ ಮಾತುಕತೆ ನಡೆಸಿ, ನೀವು ಓದಿದ ಶಾಲೆಗೆ ಹೋಗಿ ಅಲ್ಲಿ ವಿದ್ಯಾರ್ಥಿಗಳ ಜೊತೆಗೆ ಸಂವಹನ ನಡೆಸಿ, ಅವರು ನಿಮಗೆ ಸ್ಫೂರ್ತಿ ಆಗ್ಬೋದು, ನೀವು ಅವರಿಗೆ ಸ್ಫೂರ್ತಿ ಆಗ್ಬೋದು. ಹಾಗೆ ಫಿಟ್ನೆಸ್ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕು, ಜಾಗೃತಿ ಮೂಡಿಸ್ಬೇಕು ಅಂತ ಹೇಳ್ತಾ ಇದ್ದರೆ, ಮತ್ತೊಬ್ಬ ಹೆಣ್ಣು ಮಗಳು ಚುನಾವಣೆ ಚೋರಿ ಮುಕ್ತ ಆಗಿದ್ದರೆ ನಾವೇ ಗೆಲ್ತಿದ್ವಿ, NDA ಬರ್ತಾನೆ ಇರಲಿಲ್ಲ ಅಂತಿದ್ದಾಳೆ. ಮತ್ತೊಬ್ಬ ಕೆಮ್ಮು ಸುಳ್ಳು ಹೇಳಿ ಹೇಳಿ ಈಗ ನಿರುದ್ಯೋಗಿ. ಹಾಗಾದರೆ ಅಧಿಕಾರ ಎಲ್ಲಿಗೆ ತಂದು ನಿಲ್ಲಿಸಿದೆ? ಚುನಾವಣೆ ಅಮಿಷ ಪೊಳ್ಳು ಭರವಸೆ ಕೊಡದೆ ಚುನಾವಣೆ ನಡೆಯಬೇಕು ಎನ್ನುವುದು ಸಂವಿಧಾನದ ಆಶಯ. ದೇಶದ ಆರ್ಥಿಕ ಶಕ್ತಿ, ದೇಶದ ಅಭಿವೃದ್ಧಿ ಗಮನಕ್ಕೆ ತಾರದೆ ನನಗೂ ಫ್ರೀ ನಿಮಗೂ ಫ್ರೀ ಅಡ್ಡದಾರಿ ಕಂಡುಕೊಂಡಾಗಿದೆ. ಈಗ ವಾಕ್ ಸ್ವತಂತ್ರ ಅಂತ ಬಯಲಿಗೆ ಬಂದು ಬಾಯಿ ಹರಿದುಕೊಂಡ್ರೆ ಸತ್ಯ ಸುಳ್ಳಾಗೋಲ್ಲ, ಸುಳ್ಳು ಸತ್ಯನೂ ಆಗೋದಿಲ್ಲ. ಹಾಗಾದರೆ ಏನಿದು ರಾಜಕೀಯ ಕಪಟ ನಾಟಕ? ನೋಡಿಕೊಂಡು ಬರೋಣ ಬನ್ನಿ. ರಾಹುಲ್ ಗಾಂಧಿ ಕ್ರಿಯೆ ಪ್ರಕ್ರಿಯೆ ನೋಡಿದರೆ ಒಂದು ಕತೆ ನೆನಪಾಗುತ್ತೆ ಕಣ್ರಿ. ಹಿಂದೆ ಅಡಿಕೆ ಕೃಷಿಗೆ ಕೃಷಿಕರು ಸಿಗ್ತಾ ಇರಲಿಲ್ಲ. ಅಂದರೆ ಅಡಿಕೆ ಕೃಷಿ ಮಾಡುವ ಸಿರ್ಸಿ, ಸಿದ್ದಾಪುರ, ಸಾಗರ, ಹೊಸನಗರ, ಉತ್ತರ ಕನ್ನಡ ಈ ಕಡೆಗೆ ಈ ನಮ್ಮ ಕರಾವಳಿ ತೀರದಿಂದ ಕಾರ್ಮಿಕರನ್ನು ಕರ್ಕೊಂಡು ಹೋಗುವಂಥ ಒಂದು ಪದ್ಧತಿ ಇತ್ತು. ಹೀಗೆ ಬಂದ ಜೋಡಿಯಲ್ಲಿ ಒಂದು ಗಂಡು ಮಗು ಇತ್ತು ಅಂತ ಹೇಳಿದ್ನಲ್ಲ, ಇವ್ರು ಏನು ಮಾಡ್ತಿದ್ರು, ಕೆಲಸಕ್ಕೆ ಹೋಗ್ಬೇಕಿದ್ರೆ ಆ ಮಗುವಿನ ಬಿಡಾರದಲ್ಲಿ ಬಿಟ್ಟು ಕೆಲಸ ಹೋಗ್ತಾಯಿದ್ರು. ಆದರೆ ಈ ಮಗು ಸ್ವಲ್ಪ ಹೊತ್ತು ಆಟ ಆಡ್ತಾ ಇತ್ತು. ನನ್ನ ಕೊನೆಗೆ ಬೇಜಾರಾಗ್ತದೆ, ಇದೇನು ಮಾಡ್ಕೊಂಡೆ ಅಂತಂದರೆ, ಅಯ್ಯೋ ಹುಲಿ ಬಂತು ಹುಲಿ ಬಂತು ಅಂತ ಜನ ಜನ ಎದ್ದು ಬಿದ್ದು ಅಂತ ಓಡಿ ಬಂದು ನೋಡಿದ್ರೆ ಮಗು ನಗಾಡುತ್ತೆ. ಇದು ಹಲವಾರು ಬಾರಿ ಪುನರಾವರ್ತನೆ ಆಗ್ತದೆ. ಒಮ್ಮೆ ಹೀಗೆ ಮಗು ಅಯ್ಯೋ ಹುಲಿ ಬಂತು ಹುಲಿ ಬಂತು ಅಂತ ಅಪರಾಧ ಮಾಡ್ತದೆ. ಏನೋ ಮಾಮೂಲು ಹುಡುಗರ ಹೀಗೆ ಕಿತಾಪತಿ ಮಾಡ್ತಾರೆ ಅಂತ ಜನ ಸುಮ್ಮನೆ. ಆದರೆ ಮಧ್ಯಾಹ್ನ ಒಂದು ನೋಡಿದರೆ ಮಗು ಇಲ್ಲ, ರಾಹುಲ್ ಗಾಂಧಿ ಸುಳ್ಳು ಹೇಳ್ತಿದ್ದಾರೆ ಅಂತ ಜನರಿಗೆ ಗೊತ್ತಾಗ್ತದೆ. ಇದು ಹುಲಿ ಕತೆ. ಇವಾಗ ಮಗು ನಾನು ಸುಳ್ಳು ಹೇಳ್ತಿದ್ದೀನಿ ಅಂತೇಳಿ ಮಗು ಗೊತ್ತಿಲ್ಲ, ಆದರೆ ತೋಟದಲ್ಲೇ ಕೆಲಸ ಮಾಡ್ತಾ ಇರೋರಿಗೆ ಈ ಮಗು ಸುಳ್ಳು ಹೇಳ್ತದೆ ಅಂತ ಗೊತ್ತಾಗಿದೆ. ಹಾಗೆ ಈ ರಾಹುಲ್ ಗಾಂಧಿ ಹೇಳ್ತಾ ಇರೋ ಸುಳ್ಳಿದೆಲ್ಲ, ಇದು ನಾನು ಸುಳ್ಳು ಹೇಳ್ತೇನೆ ರಾಹುಲ್ ಗಾಂಧಿ ಗೊತ್ತಿಲ್ಲ, ಆ ಜನರಿಗೆ ಗೊತ್ತಾಗಿದೆ.
ರಾಹುಲ್ ಸತ್ಯ ಹೇಳಿದ್ರು, ಈ ಜನ ನಂಬುವ ಸ್ಥಿತಿಗೆ ಅದು ಖಂಡಿತ. ರಾಹುಲ್ ಗಾಂಧಿ ಹೆಚ್ ಬಾಂಬ್ ಹೇಳಿದ ನಂತರ ಈ ಕತೆ ನನಗೆ ನೆನಪಾಯಿತು. ದೆಹಲಿಯಲ್ಲಿ ಸುದ್ದಿಗೋಷ್ಠಿಯನ್ನು ಮಾಡಿ ಅಣುಬಾಂಬ್ ಮಾಡ್ತೀನಿ ಅಂತ ಹೇಳಿದ್ರು. ಅಲ್ಲಿ ನಂತರ ಬೆಂಗಳೂರಿನಲ್ಲಿ ಹೈಡ್ರೋಜನ್ ಬಾಂಬ್ ಮಾಡ್ತೀನಿ ಅಂತ ಹೇಳಿದ್ರು. ಹೀಗೆ ಅವರು ಪದೇ ಪದೇ ಹೇಳ್ತಾ ಇರೋರು ಈ ಹೊಸ ಬಾಂಬ್ ಹೆಚ್ಚು ಆಪರೇಷನ್. ಇದು ನಾ ಹೇಳಿದಾಗ ನೆನಪಾಗಿದ್ದು ನನಗೆ ಈ ಕತೆ. ಹೌದು ಅನ್ಸೋದಿಲ್ವ? ಪದೇ ಪದೇ ಸುಳ್ಳುಗಳನ್ನು ಹೇಳ್ತಾ ಇದ್ದರೆ ಜನ ನಂಬುವಷ್ಟು ನಂಬ್ತಾರೆ, ಆಮೇಲೆ ನಂಬೋದಿಲ್ಲ. ಅದಕ್ಕೆ ಏನಾಗ್ತದೆ, ವೈಜ್ಞಾನಿಕ ಪರಿಣಾಮ ಏನಾಗ್ತದೆ, ಯಾರು ಸುಳ್ಳು ಹೇಳ್ತಾ ಇದ್ದಾರೋ ಅವರು ಜನರ ನಂಬಿಕೆಯನ್ನು ಕಳ್ಕೊಳ್ತಾರೆ, ಮುಂದಿನ ಭರವಸೆಯನ್ನು ಕಳ್ಕೊಳ್ತಾರೆ. ಅವರು ಎಲ್ಲ ಅವರ ನಿರ್ಲಕ್ಷ್ಯವನ್ನು ಬರ್ತಾರೆ. ಈ ಬಾಯಿಗೆ ಸಿಕ್ಕ ಮುತ್ತಿನಾಗೆ ರಾಹುಲ್ ನಂಬಿಕೆ ಕಳ್ಕೊಳ್ತಿರೋದು ನಾವು ಮುಂದೆ ನೋಡಬೇಕಾಗ್ತದೆ. ಆ ಗೆಳೆಯರ ಹಾಗೆ ರಾಜಕಾರಣಿಗಳು ಎಷ್ಟು ಅಪಬುದ್ಧರಾಗಿರ್ತಾರೆ ಅಂತ ಹೇಳೋ ಬಗ್ಗೆ ನಿಮಗೊಂದು ಸಣ್ಣ ಮಾತನ್ನು ಹೇಳಬೇಕು. ಇವಾಗ ಈ ರಾಜಕೀಯ ಪ್ರವೇಶ ಮಾಡೋರು ಸುಮ್ಮನೆ ದೊಡ್ಡ ಹಿನ್ನೆಲೆ ಇದೆ ಹಾಗೆ ಹೀಗೆ ಬರ್ಬೇಕಾದ್ರೆ ಅಟ್ಲೀಸ್ಟ್ ಅವರಿಗೆ ಪ್ರಪಂಚ ಜ್ಞಾನನಾದರೂ ಇರಬೇಕು. ಗೆಳೆಯರೇ, ನಿಮಗೆ ರಾಜೀವ್ ಗಾಂಧಿ ಗೊತ್ತಲ್ಲ, ಆ ದೇಶದ ಯಂಗೆಸ್ಟ್ ಪ್ರಧಾನಿ. ಅವರು ಒಮ್ಮೆ ಮಹಾರಾಷ್ಟ್ರಕ್ಕೆ ಹೋಗಿದ್ದರು. ಅದೇ ನಮ್ಮ ರಾಹುಲ್ ಗಾಂಧಿ ಹೊಳೆ ಕಂಡ್ರೆ ಅವರಿಗೆ ಈಜಾಡಬೇಕು ಕಣ್ರಿ, ಮೀನು ಹಿಡಿಬೇಕು, ಬೈಕ್ ಕಂಡ್ರೆ ಮೆಕ್ಯಾನಿಕ್ ಮಾಡಬೇಕು, ರೈಲ್ವೆ ಪ್ಲಾಟ್ಫಾರಮ್ ಸೇರಿದರೆ ಅಲ್ಲಿಯ ಸಮವಸ್ತ್ರ ಕಂಡ್ರೆ ಇವರು ಸಮವಸ್ತ್ರ ಹಾಕ್ಕೊಂಡು ವೀಲ್ ಇರೋ ಸೂಟ್ ಕೇಸನ್ನು ಹೆಗಲ ಮೇಲೆ ಹೊತ್ಕೊಂಡು ಹೋಗಬೇಕು. ಇನ್ನು ಲಾಲು ಪ್ರಸಾದ್ ಯಾವ್ದೋ ಮನೆಗೆ ಹೋದರೆ, ಅದು ಕಿಚನಿಗೆ ಹೋದರೆ ಮಟನ್ ಬಿರಿಯಾನಿ ಪದಾರ್ಥನ ಮಾಡೋದ್ರಲ್ಲಿ ಅವರು ಬ್ಯುಸಿ ಇರ್ತಾರೆ. ಹಾಗೆ ಬೇಕರಿ ಕಂಡು ಸಾಕು ಅವರಿಗೆ ತಕ್ಷಣ ಸ್ವೀಟು ಲಡ್ಡು ಮಾಡುವ ಹಪಾಪಿ. ಈ ರಾಜೀವ್ ಗಾಂಧಿಗೂ ಹಾಗೆ ಕಣ್ರಿ, ಅವರು ಎಲ್ಲಾದರೂ ಬೇರೆ ಬೇರೆ ಕಡೆ ಹೋದರೆ ಇಂಥದ್ದನ್ನು ನೋಡಬೇಕು ಅಂತ ಕುತೂಹಲ. ಹೀಗೆ ಮಹಾರಾಷ್ಟ್ರಕ್ಕೆ ಹೋದಾಗ ಅಲ್ಲೊಂದು ಕೃಷಿ ನೋಡಬೇಕು ಅನಿಸ್ತದೆ. ಎಲ್ಲರೂ ಸೇರಿ ಯಾರೊಬ್ಬ ಕೃಷಿಕ ಒಳ್ಳೆ ಮೆಣಸಿನ ಬೆಳೆ ಬೆಳೆದಿರ್ತಾನೆ. ರಾಜೀವ್ ಗಾಂಧಿಯವರು ಅಲ್ಲಿಯ ಕೃಷಿ ಪ್ರದೇಶಕ್ಕೆ ಹೋದರು, ಅಲ್ಲಿಯ ಬೆಳೆಯನ್ನು ನೋಡಿದರು, ಎಲ್ಲ ನೋಡಿದರು, ಹಸಿರು ಹಸಿರು ಹಸಿರು, ಜೊತೆಗೆ ಎಲೆ ಯಾವುದು ಕಾಯಿ ಯಾವುದು ಅಂತ ಗೊತ್ತಾಗೋದಿಲ್ಲ. ಮೆಣಸಿನ್ಕಾಯಿ ಹಸಿರಲ್ವ, ಎಲೆ ಹಾಗೆ ಇತ್ತು. ರಾಜೀವ್ ಗಾಂಧಿ ಮಾತಾಡ್ತಾ ಮಾತಾಡ್ತಾ ತುಂಬ ಚೆನ್ನಾಗಿ ಕೃಷಿ ಮಾಡಿದೆಯಪ್ಪ, ಇದಕ್ಕೆ ಹೇಗೆ ರೇಟ್ ಹೇಗೆ ಏನು ಅಂತ ವಿಚಾರಣೆ ಮಾಡ್ತಾರೆ. ಆ ಕೃಷಿಕ ಹೇಳ್ತಾನೆ, ನಾವು ಎಲ್ಲಾದರೂ ಹಸಿ ಮೆಣಸನ್ನೇ ಕೊಯ್ದು ಮಾರಾಟ ಮಾಡಿದರೆ ಕ್ವಿಂಟಲಿಗೆ 5-10 ಸಾವಿರ ಸಿಗುತ್ತೆ. ಆದರೆ ಅದನ್ನು ಒಣಮೆಣಸು ನಮ್ಮಲ್ಲಿ ಎಲ್ಲೆಲ್ಲ ಬರ್ತದಲ್ಲ, ಸಂತೆಗೆಲ್ಲ ಬರ್ತದಲ್ಲ ಕೆಂಪು ಮೆಣಸು, ಅವು ಮಾರಿದರೆ ನಮಗೆ ಹಸಿ ಮೆಣಸಿನ ದುಪ್ಪಟ್ಟು ಹಣ ಇನ್ಕಮ್ ಸಿಗ್ತದೆ ಅಂತ ಹೇಳ್ತಾನೆ. ರಾಜೀವ್ ಗಾಂಧಿ ಏನು ಕೇಳಿದ್ರು ಗೊತ್ತಾ? ಹಾಗಾದರೆ ನೀನು ಯಾಕಯ್ಯ ಒಣಮೆಣಸನ್ನು ಬೆಳೆಸಬಾರ್ದು ಅಂತ. ಈ ರಾಜಕಾರಣಿಗಳ ಪ್ರಬುದ್ಧತೆಗೆ ಇದು ಸಾಕ್ಷಿ. ಸದ್ಯ ರಾಜೀವ್ ಗಾಂಧಿ ಮಾತನ್ನು ಕೇಳಿ ರೈತನಿಗೆ ಹಾರ್ಟ್ ಅಟ್ಯಾಕ್ ಆಗದೇ ಇರೋದೇ ಪುಣ್ಯ. ಇನ್ನು ಅವರ ಮಗ ರಾಹುಲ್ ವಿದೇಶಿ ಮಾಡಲ್ ಇಟ್ಟುಕೊಂಡು ಫೋಟೋ ಅಂಟಿಸಿ ಓಟು ಚೋರಿ, ಹೈಡ್ರೋಜನ್ ಬಾಂಬ್ ಅಂತ ಹೇಳ್ತಾರೆ.
ಇವರು ಆಗಲೇ ಇವರದ್ದು ಏನು ಸತ್ಯ ಹೇಳ್ತಾರೆ ಅಂತ ಹೇಳೋದನ್ನು ಆ ವಿದೇಶಿ ಮಾಡಲು ಅವರು ಹೇಳಿ ಆಗಿದೆ. ನನಗೆ ಭಾರತಕ್ಕೂ ನಾನು ಹೋಗಲಿಲ್ಲ, ಭಾರತ ಅಂದರೆ ನನಗೆ ತುಂಬ ಇಷ್ಟ. ಆದರೆ ಈ ಫೋಟೋ ಇದೆಯಲ್ಲ, ಇದು ನಾನು 18 ವರ್ಷದ ಒಳಗೆ ಇದ್ದ ಫೋಟೋ ಇದು, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ. ಇವಾಗ ಮಾಡಿದ ಕರ್ಮಗಳು ಏಳೇಳು ಜನ್ಮಕ್ಕೆ ಅಂತ. ಆದರೆ ಇವಾಗ ಹಾಗಲ್ಲ, ಇಲ್ಲೇ ಡ್ರಾ, ಇಲ್ಲೇ ಫಲಿತಾಂಶ. ಹಾಗೆ ನೋಡ್ಲಿಕ್ಕೆ ಹೋದರೆ ಓಟ್ ಚೋರಿ ಮಾಡಿದ್ದೇನೆ ಈ ರಾಹುಲ್ ಗಾಂಧಿ ಅಮ್ಮ, ಇಟಲಿಯ ನಾರಿ. ಹೇಗೆ ಗೊತ್ತಿರ, ಅವರು ರಾಹುಲ್ ಗಾಂಧಿ ಅಮ್ಮ ಇಂಡಿಯಾದಲ್ಲಿ ಪ್ರಧಾನಮಂತ್ರಿಯ ಪತ್ನಿಯನ್ನು ಒಂದೇ ಒಂದು ಕಾರಣಕ್ಕಾಗಿ ಪ್ರಧಾನಮಂತ್ರಿಯ ಗೃಹದಲ್ಲೇ ವಾಸ ಮಾಡ್ತಾಯಿದ್ದರು. ಅದು ಭಾರತೀಯ ಪೌರತ್ವ ಪಡೆದೆ. ಕೊನೆಗೆ ಇವರು ವೋಟ್ ಸಹಿತ ಮಾಡ್ತಾರೆ, ಪೌರತ್ವವೂ ಇಲ್ಲ, ವೋಟರ್ ಐಡಿಯೂ ಇಲ್ಲ. ಹಾಗಾಗಿ ಇವರು ಸಂಸದರ ಚುನಾವಣೆಯಲ್ಲಿ ಸೋನಿಯಾ ಗಾಂಧಿ ವೋಟ್ ಮಾಡ್ತಾರೆ. ಇದೊಂದು ದೊಡ್ಡ ಇಶ್ಯೂ ಸಹಿತ ಆಗಿತ್ತು, ಗಲಾಟೆ ಸಹಿತ ಆಗಿತ್ತು. ವೋಟ್ ಚೋರಿ ಮಾಡಿದ್ದು ಮೊದಲು ಸೋನಿಯಾ ಗಾಂಧಿ. ರಾಹುಲ್ ಗಾಂಧಿ ಏನು ವೋಟ್ ಚೋರಿ ಆರೋಪ ಎಲ್ಲ ಮಾಡಿದಿರಲ್ಲ, ಒಬ್ಬ ಹೆಸರಲ್ಲಿ, ಒಬ್ಬ ಹತ್ತಾರು ಹೆಸರಲ್ಲಿದೆ, ಒಂದೇ ವೋಟು ಐಡೆಂಟಿಫಿಕೇಶನ್ ಹತ್ತಾರು ಫೋಟೋಗಳಿದೆ, ಹಾಗೆ ಹೀಗೆ 500 1000 ವೋಟ್ ಹಾಕಿದ್ದಾರೆ ಅಂತ. ಅಲ್ಲ, ಇವಾಗ ತರಹೇವಾರಿ ಆ್ಯಪ್ಗಳಿದೆ. ಇವಾಗ ನನ್ನ ಫೋಟೋಕ್ಕೆ ವೋಟರ್ ಐಡಿಗೆ ಬೇರೆ ಫೋಟೋವನ್ನು ಆ್ಯಸ್ it is ಮಾಡಿ ಅಟ್ಯಾಚ್ ಮಾಡಿ ಪಬ್ಲಿಷ್ ಮಾಡುವಂಥ ಆ್ಯಪ್ಗಳಿದೆ. ಇದು ಮಾಡಲಿಂದ ಫೋಟೋನು ಹೀಗೆ ಆಗಿರ್ಬೋದೇನು. ಆದರೆ ರಾಹುಲ್ ಗಾಂಧಿಯ ವೋಟ್ ಕಳ್ತನ ಮಾಡಿದ್ರಲ್ಲಿ ಬರೋರು ಸಿಗೋರೆಲ್ಲರೂ ಸ್ವೀಟಿ, ಸರಸ್ವತಿ, ಲಲಿತಾ, ಕಲಿತಾ ಹೀಗೆ ಬರ್ತಾರೆ ಬಿಟ್ಟರೆ ನೀವು ಎಲ್ಲಾದ್ರೂ ಸಬೀನಾ, ರುಬೀನಾ, ಮಹಮ್ಮದ್, ಲಿಲ್ಲಿ ಬಂದಿದ್ದು ಕೇಳಿದ್ದೀರಾ? ಹೇಗಿದ್ರೂ ಆಂಧ್ರದ CM ನಮ್ಮದು ಮುಸ್ಲಿಂ ಪಾರ್ಟಿ ಅಂತ ಹೇಳಿದ್ದಾರೆ, ಇದ್ದರೂ ಇರ್ಬೋದು. ಇದನ್ನು ನೋಡಿದರೆ ಹಾಗೆ ಅನಿಸ್ತದೆ. ಇನ್ನು ಬೆಂಗಳೂರಿಗೆ ಬಂದರು, ಓಟು ಚೋರಿ ಓಟು ಚೋರಿ ಅಂತ ಹೇಳಿದರು. ಚುನಾವಣೆ ಆಯೋಗ ಅಫಿದಾವತ್ ಕೊಡಬೇಕು ಅಂತ ಹೇಳಿದರು. ನಾವು ಸುದ್ದಿಗೋಷ್ಠಿ ಮುಗಿದ ಕೂಡಲೇ ನಾವು ಅಫಿದಾವತ್ ಕೊಡ್ತೀವಿ ಮೆರವಣಿಗೆಯಲ್ಲಿ ಹೋಗಿ ಅಂತ ರಾಹುಲ್ ಗಾಂಧಿ ಸಹಿತ ಹೇಳಿದರು. DK ಶೀನು ಅಲ್ಲಿ ಸಾಗು ಹಾಕಿ ಇವರು ಹೋಗಿದ್ದು ಸೀದಾ ಬಿಹಾರಕ್ಕೆ. ಬಿಹಾರದಲ್ಲಿ ಹೋಗಿ ಏನು ಬೊಬ್ಬೆ ಹಾಕಿದ್ದೇ ಬೊಬ್ಬೆ ಹಾಕಿದ್ದು, ಓಟು ಚೋರಿ ಗದ್ದಿ ಚೋರಿ. ಹೋಗಲಿ, ಅಲ್ಲಾದರೂ ಏನಾದರೂ ಬಿಹಾರ ಚುನಾವಣೆ ಮೇಲೆ ಎಫೆಕ್ಟ್ ಆಯಿತಾ? ಆಗಲಿಲ್ಲ ಕಣ್ರಿ. ಇವರು ಹೊಳೆಗೆ ಹೋಗಿ ಹಾರಿ ಮೀನು ಹಿಡಿದ್ರು. ನೋಡ್ರಿ, ರಾಹುಲ್ ಗಾಂಧಿ ಹಾಗೆ 52 ಇಂಚು ಎದ್ದವರಿಗೆ ಮಾಡಲಿ ಸಾಧ್ಯ ಇದೆಯಾ ಅಂತ ಕೇಳಿದರು. ಅಲ್ಲ ರೀ, ಒಬ್ಬ ಒಳ್ಳೆಯ ಮೀನುಗಾರ ಪ್ರಧಾನಮಂತ್ರಿ ಆಗಬೇಕು ಅಂತಂದರೆ ಆಗಲಿ, ಅವನು ಒಳ್ಳೆಯ ಮೀನುಗಾರ ಅಂತಂದು ಪ್ರಧಾನಮಂತ್ರಿ ಮಾಡೋರಲ್ಲ, ಯಾರು ಬೇಡ ಅಂತಾರೆ. ಇವಾಗ ಚಾಮಾರವನೇ ಪ್ರಧಾನಮಂತ್ರಿ ಆದಾಗ ಒಳ್ಳೆ ಮೀನುಗಾರ, ಒಳ್ಳೆ ಫಿಶರ್ಮೆನ್ನು ಯಾಕೆ ಪ್ರಧಾನಮಂತ್ರಿ ಆಗಬಾರ್ದು? ಅವರು ಹರಿಯಾಣದಲ್ಲಿ ಹೇಳಿದರು. ಹರಿಯಾಣದಲ್ಲಿ ಕಾಂಗ್ರೆಸ್ಸೇ ಗೆಲ್ತಾ ಇತ್ತು, ಆದರೆ ಅತ್ಯಲ್ಪ ಮತದಲ್ಲಿ BJPಯವರು ಗೆದ್ದಿದ್ದಾರೆ, ಅಲ್ಲಿ ಸಹಿತ ವೋಟ್ ಚೋರಿ ಅಂತೇಳಿ. ಅಲ್ಲ ರಾಹುಲ್ ಗಾಂಧಿಯವರೇ, ಇವಾಗ ಹರಿಯಾಣ ಚುನಾವಣೆಯಲ್ಲಿ BJPಯವರು ಎಷ್ಟು ಅಲ್ಪಮತದ ಲೀಡ್ದಲ್ಲಿ ಗೆದ್ದಿದ್ದಾರೋ ಕಾಂಗ್ರೆಸ್ನವರು ಸಹ ಅಷ್ಟೇ ಅಲ್ಪಮತದಲ್ಲಿ ಗೆದ್ದವರಿದ್ದಾರೆ. ಆದರೆ BJPಯವರು ಅಲ್ಪಮತದಲ್ಲಿ ಗೆದ್ದರೆ ಅವ್ರದ್ದು ಓಟು ಚೋರಿ, ಸಂವಿಧಾನ ಬರ್ತದೆ ನಿಮಗೆ. ಆದರೆ ನಿಮ್ಮ ಪಕ್ಷದವರೇ 6 ಜನ ಅಲ್ಪಮತದಲ್ಲಿ ಗೆದ್ದಿದ್ದಾರಲ್ಲ, ಆವಾಗ ಅನ್ವಯ ಆಗೋದಿಲ್ವ ನಿಮಗೆ? ಏನು ಕತೆ ರೀ. ಇನ್ನು ಇವರ ತಂಗಿ ಪಿಂಕಿ ಅವರಂತೂ ಬಿಡಿ, ಬಿಹಾರದಲ್ಲಿ ಘನಘೋರ ಭಾಷಣ ಮಾಡಿ ಅಯ್ಯೋ ನಾವೇ ಗೆದ್ದುಬಿಡ್ತಿದ್ವಿ, ನಮ್ಮಿನ ಅಧಿಕಾರ ಕಿತ್ಕೊಳ್ಳಿಕ್ಕೆ ಸಾಧ್ಯನೇ ಇರಲಿಲ್ಲ, ಆದರೆ ಏನು ಮಾಡೋದ್ರಿ, ಆ NDAನವರು ಚುನಾವಣೆಯನ್ನು ಮುಕ್ತವಾಗಿ ನಡೆಸಿದಲ್ಲ, ಭ್ರಷ್ಟಾಚಾರ ಓಟ್ ಚೋರಿ ಅಂತ ಹೇಳ್ತಿದ್ದಾರೆ. ಅದೇನೋ ನಮ್ಮಲ್ಲೊಂದು ಗಾದೆ ಇದೆ, ಕುಣಿಲಾರದೆ ಇದ್ದು ನೆಲ ಡೊಂಕು ಅಂದ್ರಂತೆ. ಹಾಗೆ ಅದೇ ಕೈಗೆ ಸಿಗದೇ ಇದ್ದ ದ್ರಾಕ್ಷಿ ಅಯ್ಯೋ ಕುಡೀರಿ ಬೇಡ ಅಂದ ಹಾಗೆ. ಮಫ್ಲರು ಕೆಮ್ಮ ಅರವಿಂದ್ ಕೇಜ್ರಿವಾಲ ಅಣ್ಣ ಹಜಾರೆ ಬೆನ್ನು ಹಿಂದೆ ಕೂತು ಓ ಭಾಷಣ ಬಿಗಿದಿದ್ದೇನು, ಆ ಭ್ರಷ್ಟಾಚಾರ ಬಿಲ್ ಬರಬೇಕು ಅಂತ ಹೇಳಿದ್ದೇನು, ಭ್ರಷ್ಟಾಚಾರ ಮುಕ್ತ ಅಂತ ಹೇಳ್ತಾ ಹೇಳ್ತಾನೆ ಪೊರ್ಕೆ ಹಿಡ್ಕೊಂಡು ರಾಜಕೀಯಕ್ಕೆ ಬಂದರು. ನಾನು ಪೊರ್ಕೆಯಲ್ಲಿ ಈ ಎಲ್ಲ ರಾಜಕೀಯ ಭ್ರಷ್ಟಾಚಾರವನ್ನು ಕಿತ್ತು ಬಿಸಾಕಿಬಿಡ್ತೇನೆ ಅಂತ ಹೇಳಿದರು. ಜನ ಸಹಿತ ನಂಬಿದರು, ಪೊರ್ಕೆ ಹಿಡ್ಕೊಂಡು ಬಂದಿದ್ದಾರೆ, ಇವ್ರು ಏನೋ ಕ್ಲಿಯರ್ ಮಾಡಿದರು ಮಾಡ್ಬೋದು ಅಂತ ಜೇರಿದನ ನಂಬಿದರು, ಓಟ್ ಹಾಕಿದರು, ಗೆಲ್ಲಿಸಿದರು. ಮೊದಲ ಬಾರಿ ಶೀಲಾ ದೀಕ್ಷಿತ್ ಭ್ರಷ್ಟಾಚಾರವನ್ನು ನಾನು ಬಯಲು ಮಾಡಿಬಿಡ್ತೇನೆ ಅಂತ ಹೇಳಿ ಕೊನೆಗೆ ಶೀಲಾ ದೀಕ್ಷಿತ್ ಜೊತೆ ಕೈ ಜೋಡಿಸಿಯೇ ಸರ್ಕಾರ ರಚನೆ ಮಾಡಿದರು. ಆವಾಗಲೇ ಜನರು ಅಂದ್ಕೊಂಡ್ರು ಇವರು ಏನು ಕೈ ಕೊಡ್ತಾನೆ, ಮೋಸ ಮಾಡ್ತಾನೆ ಅಂಥೇಳಿ. ಕೊನೆಗೆ ಎರಡನೇ ಬಾರಿ ಮತ್ತೆ ಬಂದರು, ಇಲ್ಲ ಏನೋ ಇದಾಗಿದೆ, ಈ ಸಲ ಒಂದು ಅವಕಾಶ ಕೊಟ್ಟು ನೋಡ್ರಿ, ನಾನು ದೆಹಲಿಯನ್ನು ಇಂದ್ರಪ್ರಸ್ಥ ಮಾಡಿಬಿಡ್ತೇನೆ ಅಂದರು. ಹೌದು, ಇನ್ನೊಂದು ಬಾರಿ ಅವಕಾಶ ಕೊಟ್ಟು ನೋಡೋಣ, ಇರ್ಬೋದು. ಮತ್ತು ಮೊದಲನೇ ಸಾರಿ ಇವರಿಗೆ ಅಧಿಕಾರದ ಅನುಭವ ಆಗಬೇಕಿತ್ತು, ಇವಾಗ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಿದೆ, ಇವರು ಖಂಡಿತ ಕೆಲಸ ಮಾಡ್ತಾರೆ ಅಂತ ಎರಡನೇ ಬಾರಿ ಓಟು ಕೇಳಿಸಿದ್ರು ಇವ್ರನ್ನ. ಇವರು ಗೆದ್ದರು. ಎರಡನೇ ಬಾರಿ ಮಾಡಿದ್ದೆ ಅಂತಾರೆ ಇವರು ಅಡ್ವರ್ಟೈಸ್ಗೆ ಖರ್ಚು ಮಾಡಿದ ದುಡ್ಡನ್ನಿಗೆ ಸುಪ್ರೀಂ ಕೋರ್ಟನ್ನೇ ತರಾಟೆ ತಗೊಳ್ತು, ಆ ದುಡ್ಡನ್ನು ಎಷ್ಟಾಗಿ ಖರ್ಚು ಮಾಡಿದ್ರಿ ಅಂತ. ಇನ್ನು ಬಿಡಿ, ಹಗರಣಗಳೋ ಹಗರಣಗಳು, ಲಿಕ್ಕರ್ ಕುಡಿದ್ರು ಇವರು ಜೈಲಿಗೆ ಹೋದರು, ಇವ್ರ ಜೊತೆಗಿರುವ ಕೆಲವು ಸಚಿವರು ಸಹಿತ ದೇವರಿಗೆ ಹೋದರು. ಆದರೆ ಅತ್ಯಂತ ದೆಹಲಿ ಜನರಿಗೆ ದ್ರೋಹ ಮಾಡಿದ್ದು, ಬೇಸರ ತರಿಸಿದ್ದು ಯಾವುದು ಗೊತ್ತಾ? ಆ ಕರೋನಾ ಸಂಕಷ್ಟ ಕಾಲದಲ್ಲಿ ಅದು ಕೋಟ್ಯಾಂತರ ರೂಪಾಯಿ ಮಹಲ್ ಕಟ್ಟಿದ್ರಲ್ಲ, ಸೀಸ್ ಮಹಲು, ಇದು ಈ ಸಲ ಅರವಿಂದ್ ಕೇಜ್ರಿವಾಲ್ ಅವರನ್ನು ಸೋಲಿಸೋಕೆ ಕಾರಣ ಆಗಿರೋ ಪ್ರಮುಖ ಘಟನೆ. ಮೊದಲು ಜನ ನಂಬಲಿಲ್ಲ ಅದನ್ನು, ಆದರೆ ಆ ವಸ್ತುಸ್ಥಿತಿಯನ್ನು ಅನೌನ್ಸ್ ಮಾಡ್ತಾ ಬರ್ತಾ ಇದ್ದಾಗ ಜನ ಇದನ್ನು ನಂಬಿದರು. ತಿರುಗಿ ಕೊಟ್ಟು ಜೊತೆಗೆ ಯಮುನಾ ಶುದ್ಧೀಕರಣದ ಆಶ್ವಾಸನೆ ಕೊಟ್ಟು, ಆ ಯಮುನಾ ಶುದ್ಧೀಕರಣ ಓಟ್ ತರೋದಿಲ್ಲ ರೀ ಅಂತ ಹೇಳಿಕೆ ಇದೆಯಲ್ಲ, ಇದು ಸಹಿತ ಅರವಿಂದ್ ಕೇಜ್ರಿವಾಲ್ ಅವರ ತಲೆಗೆ ಹಾಕಿರೋ ಮುಫ್ಲರ್ ಇದೆಯಲ್ಲ, ಮುಖ ಮುಚ್ಕೊಳ್ಳುವಂತೆ ಮಾಡುತ್ತೆ. ಇವತ್ತು ನೋಡಿ, ಆ ಯಮುನಾ ನದಿಯ ಸ್ವಚ್ಛತೆಯ ಕಾರ್ಯ ನಡೀತದೆ. ಯಾವುದಕ್ಕೂ ಒಂದು ಬದ್ಧತೆ ಬೇಕು. ಬದ್ಧತೆ ಇದ್ದರೆ ಮಾತ್ರ ಏನೋ ಸಾಧ್ಯ ಸಾಧ್ಯ. ಅದೇ ಹೇಗೆ ಅದಕ್ಕೆ ಹೇಳಿದ್ದು, ರಾಜಕೀಯ ಸಣ್ಣ ಗ್ರಾಮ ಪಂಚಾಯಿತಿಯಿಂದ ಜನರ ಜೊತೆಗಿದ್ದು ಬೇರೆ ಬೇರೆ ಮೇಲ್ಸ್ತರಕ್ಕೆ ಏರಿದವರಿದ್ದಾರೆ. ಹಿಂದೂ ಸಹಿತ ರಾಜಕೀಯನ ಹಾಗೆ ಮಾಡ್ತಾಯಿದ್ರು, ಅವರಿಗೆ ಸಾಮಾಜಿಕ ಕಳಕಳಿ ಸಹಿತ ಇತ್ತು. ಆದರೆ ರಾಹುಲ್ ಗಾಂಧಿಗೆ ನೆಹರು ಕುಟುಂಬದ ಐಡೆಂಟಿಟಿ ಇತ್ತು. ಒಂದೊಮ್ಮೆ ಇವರು ನೆಹರು ಖಾನ್ದಾನಿಂದ ಹುಟ್ಟಿ ಬರದೆ ಹೋಗಿದ್ದರೆ ಕೊನೆ ಪಕ್ಷ ಗ್ರಾಮ ಪಂಚಾಯತ್ ಸದಸ್ಯರು ಸಹಿತ ಆಗ್ತಿರಲಿಲ್ಲ. 10 ಒಟ್ಟಿಗೆ 11 ಆಗುವ ಸಾಧ್ಯತೆ ಇತ್ತು. ಇವರಿಗೆ ತಾನು ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಹಪಾಪಿ ಇದೆಯಲ್ಲ, ಈ ಎಲ್ಲ ಇದರ ಹಿಂದೆ ಈ ರೀತಿಯ ಸುಳ್ಳುಗಳನ್ನು ಹೇಳಲಿಕ್ಕೆ ಕಾರಣ ಇವರು ಮತ್ತೆ ಇವ್ರ ಜೊತೆಗಿರುವ ಹಿಂಬಾಲಕರು ಚಂಡಮುಂಡರು, ಅವರಿಗೂ ಸಹಿತ ಅವರು ರಾಹುಲ್ ಗಾಂಧಿಯನ್ನು ಹೊಂಡಕ್ಕೆ ಹಾಕೋ ಯೋಚನೆಯಲ್ಲೇ ಇದ್ದಾರೆ. ಅವರ ಸ್ವಾರ್ಥವನ್ನು ಬಳಸ್ಕೊಳ್ಳಿಕ್ಕೆ ರಾಹುಲ್ ಗಾಂಧಿಯನ್ನು ದುರುಪಯೋಗ ಮಾಡಿಕೊಳ್ತಾ ಇದ್ದಾರೆ. ಅಲ್ಲರಿ, ಚುನಾವಣೆ ಚೋರಿ, ಪ್ರತಿಭಟನೆ ಮಾಡ್ತೀರಿ, ಆಯೋಗ ಸರಿ ಮಾಡೋದಕ್ಕೆ ಹೋದರೆ ಬೇಡ ಅಂತೀರಾ. ಇದರ ಅರ್ಥ ಮತದಾರರ ಪಟ್ಟಿ ಹೆಸರು ಡಿಲೀಟ್ ಮಾಡಿದ್ರೆ ಕಾಂಗ್ರೆಸ್ ಮೋಸ ತಪ್ಪುತ್ತೆ ಅಂತ ಆತಂಕನ. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಮಮತಾ ದೀದಿ ಹೋರಾಟಕ್ಕೆ ಇಳಿದಿದ್ದಾರೆ. ಆಲ್ರೆಡಿ ದೊಡ್ಡ ದೊಡ್ಡ ಪ್ರತಿಭಟನೆ ಮಾಡ್ತಿದ್ದಾರೆ. ಇವಾಗ SIR ನಡೆದು ಬಿಟ್ಟರೆ ಪಶ್ಚಿಮ ಬಂಗಾಳದಲ್ಲಿ ಜನ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಹೆದರಿ ಅಂತೇಳಿ. ಅಲ್ಲ ರೀ, ಜನ ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ಬೇಕು, ಹೆದರ್ಕೊಳ್ಬೇಕು? ಇವಾಗ ಚುನಾವಣೆ ಆಯೋಗ ಕೇಳಿದ್ದು 11 ದಾಖಲೆಗಳನ್ನು, 11 ದಾಖಲೆಯು ಅಪ್ರೂವ್ ಆಗಬೇಕು ಅಂತಿಲ್ಲ. ಅದರಲ್ಲಿ ಯಾವುದಾದ್ರು ಒಂದು ದಾಖಲೆಯನ್ನು ಕೊಟ್ಟರೆ ಆಟೋಮೆಟಿಕ್ಕಾಗಿ ಅವರು ಮತದಾರರ ಪಟ್ಟಿಗೆ ಸೇರ್ತಾರೆ, ಮತದಾನ ಮಾಡಲಿಕ್ಕೆ ಆಗ್ತದೆ. ಆದರೆ ಅದನ್ನೆಲ್ಲ ಬಿಟ್ಟು ಇವರು ಇಲ್ಲ ಇದು SIR ಭಯ ಹುಟ್ಟಿಸ್ತಾ ಇದೆ, ಜನ ಬೆಚ್ಚಿ ಬಿದ್ದಿದ್ದಾರೆ, ತಾವು ಓಡೋಗ್ಬೇಕಾಗ್ತದೆ ಅನ್ನಿಸ್ತದೆ ಅಂಥೇಳಿ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ ಅಂಥೇಳಿ ಒಂದು ಮಾಸ್ ಕ್ರಿಯೇಟ್ ಮಾಡುವಂಥ ಕೆಲಸವನ್ನು ಮಮತಾ ದೀದಿ ಮಾಡ್ತಿದ್ದಾರೆ. ಆದರೆ ಈಗ ಆಲ್ರೆಡಿ ಈಗ SIR sir ಆರಂಭ ಆಗಿದೆ ಪಶ್ಚಿಮ ಬಂಗಾಳದಲ್ಲಿ. ದೀದಿ ಕೂಗ್ತಾ ಇದ್ದಾರೆ, ನಡೀತಾ ಇದೆ. ಇದರ ಪರಿಣಾಮ ಏನಾಗಿದೆ, ಇವಾಗ ಏನು SIR ನಡೀತಿದೆಯಲ್ಲ, ಪಶ್ಚಿಮ ಬಂಗಾಳದಿಂದ ಅನಧಿಕೃತ ವ್ಯಕ್ತಿಗಳು ಆ ಕಡೆ ಓಡುವ ಪರಿಸ್ಥಿತಿ ಶುರುವಾಗಿದೆ. ಇವಾಗ ಇದುವರೆಗೆ ಒಟ್ಟು 86 ಜನರನ್ನು ಪಲಾಯನ ಮಾಡಬೇಕಿದ್ದರೆ ನಮ್ಮ ದೇಶ ಪಡೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇವತ್ತು ಹಿಂದಿನಿಂದಲೂ ಸಹಿತ ಪಶ್ಚಿಮ ಬಂಗಾಳದ ಮೇಲೆ ಆರೋಪ ಇತ್ತು, ಬಾಂಗ್ಲಾ ವಲಸಿಗರು ತುಂಬ ಜನ ಇದ್ದಾರೆ, ಅವರನ್ನು ಉಳಿಸ್ಕೊಂಡಿದ್ದಾರೆ, ನೆಕ್ಸ್ಟು ಬಂಗಾಳ ಆಡ್ತಕ್ಕಂಥದ್ದು ಬಾಂಗ್ಲಾ ಆಗ್ತದೆ ಅಂತ ಹೇಳ್ತಕ್ಕಂಥ ಕೂಗಿತ್ತು. ಅಲ್ಲಿ ಕಾಂಗ್ರೆಸ್ನವರು ಏನು SIRನ್ನು ವಿರೋಧಿಸಿದರೆ, ಪಶ್ಚಿಮ ಬಂಗಾಳದಲ್ಲಿ ಕಾಂಗ್ರೆಸ್ ಲೀಡರೇ ಮಮತಾ ದೀದಿಯವರಂದರೆ ಪಶ್ಚಿಮ ಬಾಂಗ್ಲಾದೇಶಿಯರನ್ನು ಮತದಾರರ ಬ್ಯಾಂಕಾಗಿ ಮಾಡಿಕೊಂಡು ಅದು ಅವರ ಗೆಲುವಿನ ಟ್ರಂಪ್ ಅಂತ ಹೇಳ್ತಿದ್ದಾರೆ. ಮಮತಾ ದೀದಿಯ ಹೋರಾಟದ ಹಿಂದೆ ತಮ್ಮ ವೋಟ್ ಬ್ಯಾಂಕ್ ಎಲ್ಲಿ ಕೈ ತಪ್ತದೆ ಎನ್ನುವಂಥ ಭಯ ಇದ್ದರೂ ಇರ್ಬೋದು, ಅದಕ್ಕಾಗಿ ಇವರು ಹೋರಾಟ ಮಾಡ್ತಿದ್ದಾರೆ. ಆದರೆ ಚುನಾವಣಾ ಆಯೋಗ ಏನು ನಿರ್ಧಾರ ಮಾಡಿದೆಯಲ್ಲ ಅದು ನಡೆದೇ ನಡೀತದೆ. ಬಿಹಾರದಲ್ಲಿ 52 ಲಕ್ಷ ಮತದಾರರನ್ನು ಡಿಲೀಟ್ ಮಾಡಿ ಹೊಸ ಜನಗಳನ್ನು ಸೇರಿಸಿದರೆ, ಪಶ್ಚಿಮ ಬಂಗಾಳದಲ್ಲಿ 5 ಕೋಟಿ ಅಕ್ರಮ ಜನ ವಾಸ ಮಾಡ್ತಿದ್ದಾರೆ ಅನ್ನುವಂಥ ಸುದ್ದಿ ಇದೆ. ಸ್ಟಾಲಿನ್, ತಮಿಳುನಾಡ CM Stalin ಅವರು ಸಹಿತ ಇವಾಗ ಆಲ್ರೆಡಿ ಒಮ್ಮೆ ಅವರು ಏನು ವಿಧೇಯಕಗಳನ್ನು ರಾಜ್ಯಪಾಲರು ಸಹಿ ಮಾಡೋದಿಲ್ಲ ಅಂಥೇಳಿ ಸುಪ್ರೀಂ ಕೋರ್ಟಿಗೆ ಹೋಗಿ ಸುಪ್ರೀಂ ಕೋರ್ಟು 3 ತಿಂಗಳೊಳಗಡೆ ಸೈನ್ ಮಾಡಬೇಕು, ಅದು ರಾಜ್ಯಪಾಲರಾದರೂ ಆಗ್ಬೋದು ಅಥವಾ ರಾಷ್ಟ್ರಪತಿ ಆದರೂ ಆಗ್ಬೋದು ಅಂತ ಏನು ಆದೇಶ ಹೊರಡಿದ ನಂತರ ಸ್ಟಾಲಿನ್ ಅವರಿಗೆ ಸಿಕ್ಕಾಪಟ್ಟೆ ಸುಪ್ರೀಂ ಕೋರ್ಟ್ ಮೇಲೆ ನಂಬಿಕೆ ಬಂದುಬಿಟ್ಟಿದೆ. ಅವರು ತಮಿಳುನಾಡಿನಲ್ಲಿ ಸರನ್ನು ವಿರೋಧಿಸಿ ಸುಪ್ರೀಂ ಕೋರ್ಟ್ ಮೆಟ್ಟಲೇರಿದ್ದಾರೆ. ಅಲ್ಲೂ ಸಹಿತ ಇವಾಗ ಸರ್ ಆರಂಭ ಆಗಿದೆ. ಅಲ್ಲಿ ಸ್ಟಾಲಿನರಿಗೆ ಭಯ ಏನಂತಂದರೆ, ಶ್ರೀಲಂಕಾದ ಲಂಕದ ತಮಿಳು ವಾಸಿಗರು ಚೆನ್ನೈಯಲ್ಲಿ ಬಂದು ವಾಸ ಮಾಡ್ತಿದ್ದಾರೆ. ಅದು ತುಂಬ ಜನ ಇದ್ದಾರೆ. ಅವರಿಗೆ ಇಲ್ಲಿ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಇದೆ, ಆದರೆ ಅವರಿಗೆ ವೋಟ್ ಮಾಡುವ ಸರ್ಕಾರದಲ್ಲಿ ಪಾಲ್ಗೊಳ್ತಕ್ಕಂಥ ಅವಕಾಶಗಳಿಲ್ಲ. ಆದರೆ ತಮಿಳುನಾಡು ಏನು ಮಾಡಿದೆ ಅಂತಂದರೆ, ಇವರೆಲ್ಲರನ್ನ ವೋಟಿನ ಲಿಸ್ಟಿಗೆ ಸೇರಿಸ್ಕೊಂಡಿದ್ದಾರೆ. ಇವರು ವೋಟ್ ಹಾಕ್ತಾರೆ. SI ಆದರೆ ಇವರೆಲ್ಲ ವೋಟಿನ ಲಿಸ್ಟಿಂದ ಡಿಲೀಟ್ ಆಗ್ತಾರೆ, ಇವರಿಗೆ ವೋಟ್ ತಪ್ತದೆ, ಇವರಿಗೆ ಸೋಲೋ ಭಯ. ಹಾಗಾಗಿ ಈ SIRನ್ನು ಹೇಗಾದರೂ ಮಾಡಿ ತಪ್ಪಿಸಬೇಕು ಅನ್ನೋಕ್ಕೋಸ್ಕರ ಸ್ಟಾಲಿನ್ ಸುಪ್ರೀಂ ಕೋರ್ಟ್ ಮೆಟ್ಟಲೇರಿದ್ದಾರೆ. ಮಹಾರಾಷ್ಟ್ರದಲ್ಲಿ ವೋಟ್ ಚೋರಿಯಾಗಿದೆ ಅಂತ ಏನು ಸುಪ್ರೀಂ ಕೋರ್ಟಲ್ಲಿ ಪ್ರಶ್ನೆ ಮಾಡಿದ್ರಿ ನೀವು. ಆದರೆ ನಿಮಗೆ ಏನು ಅಂಕೆ ಸಂಖ್ಯೆ ಕೊಟ್ಟಿದ್ದ NGO ಸಂಸ್ಥೆ, ಓ ಇಲ್ಲ ನನ್ನಿಂದ ತಪ್ಪಾಗಿದೆ ಕ್ಷಮಿಸಿ ಅಂತ ಹೇಳಿ ಜಾರ್ಕೊಂಡ್ರು. ಕೇಸು ತಪ್ಪೇ ಇತ್ತು. ಆದರೆ ನಮ್ಮ ಸುಪ್ರೀಂ ಕೋರ್ಟು ಏನ್ರಿ ಅವನು ಟ್ವೀಟ್ ಮಾಡಿ ಅದನ್ನು ಏನು ಅಂಕೆ ಸಂಖ್ಯೆಯನ್ನು ಡಿಲೀಟ್ ಮಾಡಿದಾನಲ್ಲ ಕ್ಷಮಿಸಿಬಿಡುವ ಅಂತ. ಇದನ್ನೆಲ್ಲ ಬಿಟ್ಟು ಈಗ ನೀವು ಓಟ್ ಚೋರಿ ಚೋರಿ ಅಂತ ಅಬ್ಬರಿಸಿ ಬಬ್ಬರಿತಿದ್ದೀರಲ್ಲ, ಆಗ ಸುಕನ್ಯಾದೇವಿ ಪ್ರಕರಣ, ಅದೇ ಸುಕನ್ಯಾದೇವಿ ಅಂದರೆ ಬಲರಾಮ್ ಸಿಂಗ್ ಹಾಗೂ ಸುನೀತಾ ದೇವಿಯವರ ಸುಪುತ್ರಿ. ಇವರು ಖಾನ್ದಾನನೇ ಕಾಂಗ್ರೆಸ್ ಕಾರ್ಯಕರ್ತರು ಕಣ್ರಿ ಇವರು. ಈ ಸುಕನ್ಯಾ ದೇವಿಗೆ ರಾಹುಲ್ ಗಾಂಧಿಯನ್ನು ನೋಡಬೇಕಾದಂಥ ಕ್ರೇಜಿ. ಇವರು IBಯಲ್ಲಿ ಉಳ್ಕೊಂಡಿದ್ದಾರೆ ಅಂತ ಸುಕನ್ಯಾ ದೇವಿ ಗೊತ್ತಾಯಿತು. ಮನೆಯವರ ಪರ್ಮಿಷನ್ ತಗೊಂಡು ಇವಳು IB ಬಂದಾಗ ರಾಹುಲ್ ಗಾಂಧಿ ಜೊತೆಗೆ ಮತ್ತೆ 4 ಜನ ಇದ್ದರು. ಅದರಲ್ಲಿ ಇಬ್ಬರು ಇಟಲಿಯ ನಾಗರಿಕರು ಮತ್ತು ಇಬ್ಬರು ಬೇರೆ ಬೇರೆ ದೇಶದವರು. ಇವರು ಬಂದಾಗ ಅಲ್ಲಿ ಆಕೆಯ ಮೇಲೆ ಅತ್ಯಾಚಾರ ಮರ್ಡರ್ ಆಗುತ್ತೆ. ಹತ್ಯೆ ಆಗ್ತದಲ್ಲ, ಅದು ಆದ ಘಟನೆ ಹೀಗೆ ಆಯಿತು, ಈ ಘಟನೆ ಆಯಿತು. ಆದರೆ ವಿಶೇಷ ಅಂತಂದರೆ ಇಲ್ಲಿ ಏನು ಘಟನೆ ನಡೀತಾ ಇತ್ತಲ್ಲ, ಆ ಘಟನೆನ ಒಬ್ಬರ ಕ್ಯಾಮರಾಮನ್ನು ಶೂಟ್ ಮಾಡಿರ್ತಾನೆ. ಈ ಮಗಳ ಹತ್ಯೆ ಮತ್ತು ಅತ್ಯಾಚಾರ ಆದ ನಂತರ ತನ್ನ ಮಗಳಿಗೆ ನ್ಯಾಯ ಕೊಡಬೇಕು ಅಂತ ಸುಕನ್ಯಾ ದೇವಿಯ ತಾಯಿ ಸೋನಿಯಾ ಗಾಂಧಿ ಹತ್ರ ಮನವಿ ಮಾಡಿಕೊಡ್ತಾರೆ. ಆದರೆ ಸೋನಿಯಾ ಗಾಂಧಿ ಅದಕ್ಕೆ ಸ್ಪಂದಿಸೋದಿಲ್ಲ. ಇದು 2011ರಲ್ಲಿ ಇದು ಮತ್ತೆ ಪುನಃ ದೊಡ್ಡ ಗಲಾಟೆ ಆಗ್ತದೆ. ಇದು ಸುಪ್ರೀಂ ಕೋರ್ಟಲ್ಲಿ ತನಿಖೆಗೆ ಬರ್ತದೆ. ಸುಪ್ರೀಂ ಕೋರ್ಟು ಇದು ಏನು ರಾಹುಲ್ ಗಾಂಧಿ ಭಾಗಿಯಾಗಿದ್ದಾರೆ ಅಂತ ಹೇಳೋದಕ್ಕೆ ಯಾವುದು ಸಾಕ್ಷಿ ಇಲ್ಲ ಅಂತ ಕೇಸನ್ನು ಮುಕ್ತ ಮಾಡಿದ್ದಾರೆ. ಇವಾಗ ಮತ್ತೆ ಓಪನ್ ಆಗುತ್ತೆ ಅಂತ ಏನೋ ಹೇಳ್ತಿದ್ದಾರೆ. ಆದರೆ ಸುಕನ್ಯಾ ದೇವಿಯ ರೇಪ್ ಅಂಡ್ ಮರ್ಡರ್ ಆಗಿದ್ದು ಹೌದಲ್ವಾ? ಹಾಗೆ ಮಾಡಿದವ್ರು ಯಾರು? ಇವಾಗ ರಾಹುಲ್ ಗಾಂಧಿ ಓಟ್ ಚೋರಿ ಓಟ್ ಚೋರಿ ಅಂತ ಯಾವ ದಾಖಲೆ ಇಟ್ಟುಕೊಳ್ಳದೇನೆ ಬಬ್ಬರಿತಿದ್ದಾರಲ್ಲ, ಹಾಗಾದರೆ ಸುಕನ್ಯಾ ದೇವಿಯ ರೇಪ್ ಅಂಡ್ ಮರ್ಡರ್ ಮಾಡಿದ್ದು ರಾಹುಲ್ ಗಾಂಧಿ ಅಂತ ನಾವು ಬೈಲಲ್ಲಿ ಕೂತು ಹೇಳಲಿಕ್ಕಾಗ್ತದ? ಸುಕನ್ಯಾ ದೇವಿಯ ತಾಯಿ ಸೋನಿಯಾ ಗಾಂಧಿ ಹತ್ತಿರ ಹೋಗಿ ದೂರು ನೀಡಿದ್ರಲ್ಲ, ಅದರ ನಂತರ ಅದಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನು ನಾಶ ಮಾಡಿಬಿಡ್ತಾರೆ. ಪಾಪ ಅವರು ಸುಕನ್ಯಾ ದೇವಿಯ ತಂದೆ ತಾಯಿನೂ ನಾಪತ್ತೆ ಆಗ್ತಾರೆ. ಅವರು ಎಲ್ಲಿದ್ದಾರೋ, ಬದುಕಿದಾರೋ, ಸತ್ತಿದಾರೋ ಗೊತ್ತಿಲ್ಲ. ಆ ಕ್ಯಾಮರಾ ಮೇಲೆ ನಾಪತ್ತೆ ಆಗ್ತಾನೆ. ಹಾಗಾದರೆ ಈ ಎಲ್ಲ ಸಾಕ್ಷಿಯನ್ನು ನಾಶ ಮಾಡಿದ್ದು ರಾಹುಲ್ ಗಾಂಧಿ ಅಂತ ನಾನು ಹೇಳಲಿಕ್ಕೆ ಬರ್ತದ? ನಾನು ಹಾಗೆ ಆರೋಪ ಮಾಡ್ಬೋದಾ? ಅದು ಹಾಳಾಗಿ ಹೋಗಲಿ. ಆ ಬಾಂಗ್ಲಾ ಪತ್ರಕರ್ತ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಬಗ್ಗೆ ಬಾಯಿಗೆ ಬಂದ ಹಾಗೆ ಬರೆದ್ರು ಅವರು. ಮತ್ತು ಸವಾಲು ಸಹಿತ ಹಾಕಿದರು. ದೇಶದ್ರೋಹದ ಕೆಲಸ ಸಹಿತ ರಾಹುಲ್ ಗಾಂಧಿ ಮಾಡ್ತಾರೆ ಅಂತ ಹೇಳಿದರು. ಆದರೆ ನಿಮ್ಮ ಕಾಂಗ್ರೆಸ್ನವ್ರು ಮಾಡಿದ್ದೇನು? ಬೆಂಗಳೂರಿನಲ್ಲಿ ಒಂದು ಕೇಸ್ ಹಾಕಿ ಸುಮ್ಮನೆ ಕೂತ್ಕೊಂಡ್ರಿ. ಬಂದಲ್ಲಿ ಹೋದಲ್ಲಿ ಮೀಸಲು ಯಾಕಿಲ್ಲ ಮೀಸಲು ಅಂತ ಹೇಳ್ತಿದ್ದೀರಿ. ಮೇಲುಜಾತಿಯವರೇ ಅಧಿಕಾರ ನಡೆಸ್ತಿದ್ದಾರೆ ಅಂತಲೂ ಹೇಳ್ತಿದ್ದೀರ. ಆದರೆ ಮೋದಿ ಬಂದಿದ್ದು ಇವಾಗ 2014ರ ನಂತರ 10 ವರ್ಷ ಆಯಿತು. ಈ ದೇಶವನ್ನು ಆಳಿದ್ದು ಕಾಂಗ್ರೆಸ್ನವರಲ್ವ? ನಿಮ್ಮ ಕಾಲದಲ್ಲಿ ನೀವು ಎಷ್ಟು ಜನ SC ST ಅವರಿಗೆ ಕೆಲಸ ಕೊಟ್ಟಿದ್ದೀರಾ? ಎಷ್ಟು ಜನ ಸೈನಿಕರಿಗೆ ಸೇರಿಸ್ಕೊಂಡಿದ್ದೀರಾ? ನೀವು ಸೈನ್ಯದ ಜೊತೆಗೂ ಸಹಿತ ಅಲ್ಲಿ ಜಾತಿಯ ತಂದು ದೇಶಕ್ಕೆ ಬೆಂಕಿ ಹಚ್ತಾ ಇದ್ದೀರಲ್ಲ, ಅಂತ ಹೀಗೆ ಇರಬೇಕು ಅಂತ ಇಲ್ವ ಅನ್ನಿಸೋದಿಲ್ವ ನಿಮಗೆ? ಅಲ್ಲ, ನಿಮ್ಮ ಉದ್ದೇಶಗಳ ಅರ್ಥ ಆಗ್ತದೆ. ನೀವು ವಿದೇಶದಲ್ಲಿ ಕೂತ್ಕೊಂಡು ಭಾರತದ ಸಂವಿಧಾನ ಬಗ್ಗೆ ಮಾತಾಡ್ತೀರಾ, ಇಲ್ಲಿ ಅನ್ಯಾಯ ಆಗ್ತಿದೆ ಅಂತ ಹೇಳ್ತೀರಾ, ಅವಹೇಳನ ಮಾಡ್ತೀರಾ. ಹಾಗಿದ್ದರೆ ನೀವು ವಿದೇಶದಲ್ಲಿ ಭಾರತದ ಮಾನ ಮರ್ಯಾದೆ ಹರಾಜಾಗ್ತಿದ್ದೀರಲ್ಲ, ನೀವು ದೇಶದ್ರೋಹಿ ಅಂತ ಹೇಳಿದರೆ ತಪ್ಪೇನಾಗ್ತದೆ? ಅದು ಹೋಗಲಿ. ಇವಾಗ ನೀವು ಒಂದು ಬಾರಿ ನೀವು ಸೋತಿದ್ದೀರಾ ಬಿಡಿ, ಸ್ಮೃತಿ ಇರಾನಿ ಎದುರುಗಡೆ ಸೋತಿದ್ದೀರಿ, ಮತ್ತು ಎರಡನೇ ಸ್ಮೃತಿ ಇರಾನಿ ಮುಂದ್ಗಡೆ ನೀವು ಗೆದ್ದಿರಿ. ನಿಮಗೆ ಅಲ್ಲೂ ಡೌಟ್ ಇತ್ತು ಎಲ್ಲಿ ಸೋತ್ಬಿಡ್ತೀನೋ ಅಂತ. ಕೇರಳಕ್ಕೆ ಅಲ್ಲಿ ಸಾಬ್ರೇ ಹೆಚ್ಚಿದ್ದಾರೆ, ನಾನು ಗೆದ್ದೇ ಗೆಲ್ತೀನಿ ಅಂತೇಳಿ ಕೇರಳ ವಯನಾಡಿನಲ್ಲಿ ನಿಂತಿರಿ. ಆಯಿತು, ಎರಡೂ ಕಡೆಗೆ ಚುನಾವಣೆ ಸ್ಪರ್ಧಿಸಿರಿ, ಎರಡು ಕಡೆ ಗೆದ್ದಿರಿ ನೀವು. ಆ ಗೆದ್ದಾದ ನಂತರ ವಯನಾಡಿಗೆ ರಾಜೀನಾಮೆ ಕೊಟ್ಟರಲ್ಲ, ಆವಾಗ ನಿಮಗೆ ಯಾರು SC ST ನೆನಪಾಗಲಿಲ್ವ? ನಿಮ್ಮ ತಂಗಿ ಪಿಂಕಿಗೆ ಸ್ಥಾನ ಕೊಡಬೇಕಿತ್ತ?
ಕೊಡ್ಬೋದಿತ್ತಲ್ಲ ನೀವು SC STಯನ್ನು ಕರೆದು ಬನ್ನಿ ನಮ್ಮ ಪಕ್ಷ ನಾವು ಸಪೋರ್ಟ್ ಮಾಡ್ತೀವಿ, ಕೂತ್ಕೊಳ್ಳಿ, ಇಲ್ಲ ಎಲೆಕ್ಷನ್ ಲಡಾಯಿ ಮಾಡಿ ಅಂತ ಕೊಡಲಿಲ್ಲ ಅಲ್ವಾ? ಇವಾಗ ರಾಜ್ಯಸಭಾ ಸದಸ್ಯತ್ವ ನಿಮ್ಮ ತಾಯಿಯನ್ನು ಸಂಬಂಧನೇ ಪಡದೇ ಇರುವ ರಾಜಸ್ಥಾನದಲ್ಲಿ ನಿಲ್ಲಿಸಿ ರಾಜ್ಯಸಭೆಗೆ ಆಯ್ಕೆ ಮಾಡಿ ಕಳ್ಕೊಂಬರ್ತೀರ. ಆವಾಗಲೂ ನಿಮಗೆ SC ST ನೆನಪಾಗಲೇ ಇಲ್ವಾ ರಾಹುಲ್ ಗಾಂಧಿಯವರೇ? ಅಂತಂದರೆ ಬೇರೆಯವ್ರಿಗೆ ಮಾತ್ರ ವಿಷಯ ಹೇಳಲಿಕ್ಕೆ ಮಾತ್ರ ನಿಮಗೆ SC ST ನೆನಪಾಗ್ತಾರೆ. ನಿಮ್ಮ ಹತ್ತಿರ ಬಂದಾಗ ನಿಮಗೆ SC ST ನೆನಪಾಗೋದಿಲ್ಲ. ಇವಾಗ ಏನು ಅನಿವಾರ್ಯ ನಿಮ್ಮ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಆಯ್ಕೆ ಮಾಡಿದ್ದೀರಿ. ಆದರೆ ನೀವು ಅವರನ್ನು ಹೇಗೆ ನಡೆಸ್ಕೊಳ್ತೀರಾ ಅಂತ ಹೇಳೋದು ನಮ್ಗೆ ಗೊತ್ತಾಗ್ತದೆ. ನೀವು ಅದೇ ವಯನಾಡಿನಲ್ಲಿ ನಿಮ್ಮ ತಂಗಿ ನಾಮಿನೇಷನ್ ಹಾಕಬೇಕಿದ್ರೆ ಅದನ್ನು ನೋಡಿರೋ ಅವರ ಪರಿಸ್ಥಿತಿ ಉಂಟಲ್ಲ, ಅಯ್ಯೋ ಪಾಪ ಅನ್ನಿಸ್ತು ಕಣ್ರಿ. ನೀವು ಮಾಡೋದು ಇದು ಇನ್ನೊಬ್ಬರಿಗೆ ಬುದ್ಧಿ ಹೇಳ್ತಿದ್ದು ಏನೋ ಹೇಳ್ತಾರಲ್ಲ, ತನ್ನ ಕಾಲುಬುಡದಲ್ಲಿ ಆನೆ ಸತ್ತು ಬಿದ್ದಿದ್ರು ಇರುವೆ ಸತ್ತನತ್ತ ಇರುವೆ ಬಿದ್ದಿದೆ ಅಂತ ಹೇಳ್ತೀರ. ಆ ರೀತಿಯ ಜಾಯಮಾನ ನೀವು. ಆಯ್ತು, ಇಷ್ಟೆಲ್ಲ ನೀವು ಬಿಹಾರದಲ್ಲಿ ಹೋಗಿ ಹೇಳಿದ್ರಿ, ಓಟು ಚೋರಿ ಚೋರಿ ಅಂತ ಹೇಳಿದ್ರಿ, ಗದ್ದಿ ಚೋರಿ ಅಂತ ಹೇಳಿದ್ರಿ. ಆಯಿತು, ಇವಾಗ ಬಿಹಾರದಲ್ಲಿ ಪ್ರಥಮ ಹಂತದ ಮತದಾನ ನಡೆದಿದೆ. ನೀವು ಮಹಾಗಠಬಂಧನ ಗೆಲ್ತದೆ ಅಂತ ಮಾಡ್ಕೊಂಡಿದ್ರಿ. ಇವತ್ತೆಲ್ಲ ಚುನಾವಣಾ ಸಮೀಕ್ಷೆ ಸಹಿತ ಹೇಳ್ತದೆ ಮಹಾಗಠಬಂಧನಕ್ಕೆ ಚಾನ್ಸ್ ಇಲ್ಲ ಅಂತ. ಇವಾಗ ಚುನಾವಣೆ ಸಮೀಕ್ಷೆ ಪ್ರಕಾರ 65% ದಾಖಲೆ ಮತದಾನ ಆಗಿದೆ. NDA 72, Mahagathbandhan 27, JJD 1. ಇನ್ನೂ ಬಹಳ ನಿರೀಕ್ಷೆ ಹುಟ್ಟಿರುವ ಜನಸ್ವರಾಜ್ ಪಕ್ಷ ಖಾತೆ ಓಪನ್ ಮಾಡೋದು ಕಷ್ಟ. ಇವಾಗ ಚುನಾವಣೆಯ ಮುಂಚೆ ಏನು ನೆರೇಟಿವ್ ಕ್ರಿಯೇಟ್ ಆಯ್ತಲ್ಲ, ಅದು ಇವಾಗಿಲ್ಲ. ಇನ್ನು ಎರಡಂಕೆ ಬರೋದು ಕಷ್ಟ ಕಣ್ರಿ. ಇನ್ನು ಚುನಾವಣೆ ಆಯೋಗ ಏಕಪೋಕವಿಲ್ಲದೆ ಆರೋಪ ಮಾಡುವ ರಾಹುಲ್ ಗಾಂಧಿ ವಿರುದ್ಧ ಯಾಕೆ ಸುಪ್ರೀಂ ಕೋರ್ಟ್ನಲ್ಲಿ ಮಾನನಷ್ಟದ ಮೊಕದ್ದಮೆ ಹಾಕೋದಿಲ್ಲ, ದೂರು ದಾಖಲಿಸುವುದಿಲ್ಲ? ಇಲ್ಲ, ಒಂದೊಮ್ಮೆ ರಾಹುಲ್ ಗಾಂಧಿ ತಾವು ಈ ಹೋದಲ್ಲಿ ಬಂದಲ್ಲಿ ಏನು ಆರೋಪ ಮಾಡ್ತಿದ್ದಾರಲ್ಲ, ಆ ಆರೋಪಕ್ಕೆ ಅವರು ದಾಖಲೆ ಒದಗಿಸಬೇಕು. ಒಂದೊಮ್ಮೆ ಆರೋಪಕ್ಕೆ ಸಾಬೀತುಪಡಿಸದಿದ್ದರೆ, ದಾಖಲೆಯನ್ನು ಸಬ್ಮಿಟ್ ಮಾಡದೆ ಹೋದರೆ ಚುನಾವಣಾ ಆಯೋಗಕ್ಕೆ ಆ ಪಕ್ಷವನ್ನು ಡಿಲೀಟ್ ಮಾಡುವಂಥ ಅಧಿಕಾರ ಇದೆ. ತಕ್ಷಣ ರಾಹುಲ್ ಗಾಂಧಿ ಆರೋಪವನ್ನು ಸಾಬೀತು ಮಾಡದೆ ಹೋದರೆ ಚುನಾವಣಾ ಆಯೋಗ ಕಾಂಗ್ರೆಸ್ಸನ್ನು ಬ್ಯಾನ್ ಮಾಡಬೇಕು. ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus YouTube channel subscribe ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.